ಭಾರತವಿಲ್ಲದ ಜಗತ್ತು ಮಸಾಲೆಗಳಿಲ್ಲದ, ಯೋಗವಿಲ್ಲದ, ಧ್ಯಾನವಿಲ್ಲದ, ಚದುರಂಗವಿಲ್ಲದ, plastic Surgery ಇಲ್ಲದ, ಶಾಂಪೂ ಇಲ್ಲದ, ಶೂನ್ಯ ಸಂಖ್ಯೆಯೂ ಇಲ್ಲದ ಜಗತ್ತಾಗುತ್ತಿತ್ತು. ಹೌದು, ನಮ್ಮ ದೇಶದ ಮಹತ್ವದ ಕೊಡುಗೆಗಳಿಲ್ಲದೆ ಜಗತ್ತು ನಿಜಕ್ಕೂ ಬಡವಾಗಿರುತ್ತಿತ್ತು. ಆ ಬಗ್ಗೆ ಸಂಕ್ಷಿಪ್ತ ವಿವರಣೆ ಈ ವಿಡಿಯೋದಲ್ಲಿದೆ ನೋಡಿ. ಭಾರತವು ಜಗತ್ತಿಗೆ ದಶಮಾಂಶ ವ್ಯವಸ್ಥೆ ಮತ್ತು ಶೂನ್ಯ ಸಂಖ್ಯೆಯನ್ನು ನೀಡಿತು. ಇದು ಆಧುನಿಕ ಗಣಿತ ಮತ್ತು ಕಂಪ್ಯೂಟಿಂಗಿಗೆ ಮೂಲಭೂತವಾಗಿದೆ. ಭಾರತೀಯ ಗಣಿತಜ್ಞರು ಶೂನ್ಯದ ಪರಿಕಲ್ಪನೆಗೆ ಕ್ರಾಂತಿಕಾರಿ ಕೊಡುಗೆಗಳನ್ನು ನೀಡಿದ್ದಾರೆ. Aryabhata ಐದನೇ ಶತಮಾನದಲ್ಲಿ ಮತ್ತು Brahmagupta ಏಳನೇ ಶತಮಾನದಲ್ಲಿ ಅಂಕಗಣಿತ ಮತ್ತು ಬೀಜಗಣಿತದಲ್ಲಿ ಅದರ ಬಳಕೆಯನ್ನು ಔಪಚಾರಿಕಗೊಳಿಸಿದ ಕೀರ್ತಿಗೆ ಪಾತ್ರರಾಗಿದ್ದಾರೆ. ಯೋಗ ಮತ್ತು Ayurveda ದಂತಹ ಪರಿಕಲ್ಪನೆಗಳು ಪ್ರಾಚೀನ ಸಮಗ್ರ ಚಿಕಿತ್ಸಾ ವ್ಯವಸ್ಥೆ ಭಾರತದಲ್ಲಿ ಹುಟ್ಟಿಕೊಂಡಿವೆ. ದೈಹಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮಕ್ಕಾಗಿ ಯೋಗವು ಐದು ಸಾವಿರ ವರ್ಷಗಳ ಹಿಂದೆಯೇ ಭಾರತದಲ್ಲಿ ಹುಟ್ಟಿಕೊಂಡಿತು. ಬಂದಿರೋ ಕಾಯಿಲೆ ಗುಣಪಡಿಸುವುದು ಮಾತ್ರವಲ್ಲ, ಕಾಯಿಲೆ ಬರದಂತೆ ತಡೆಯುವ ನಮ್ಮ ಪದ್ಧತಿಗಳನ್ನು ಇಂದು ಜಗತ್ತಿನಾದ್ಯಂತ ಕೋಟ್ಯಾಂತರ ಜನರು ಅನುಸರಿಸುತ್ತಿದ್ದಾರೆ. ಪ್ರಾಚೀನ ಭಾರತೀಯ ವೈದ್ಯ Sushruta ಅವರನ್ನು ಶಸ್ತ್ರಚಿಕಿತ್ಸೆಯ ಪಿತಾಮಹ ಎಂದು ಪರಿಗಣಿಸಲಾಗುತ್ತದೆ. Plastic Surgery ಮತ್ತು ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಗಳನ್ನು ಮಾಡಿದ ಕೀರ್ತಿ ಅವರದು. ಇವತ್ತು ಆಧುನಿಕ ವೈದ್ಯರೆಲ್ಲ plastic Surgery ಮಾಡುತ್ತಿರುವುದು ಅದೇ ತಳಹದಿ ಮೇಲೆ. ಜಾಗತಿಕವಾಗಿ ಜನಪ್ರಿಯವಾದ chess ಅಥವಾ ಚದುರಂಗವನ್ನು ಗುಪ್ತ ಸಾಮ್ರಾಜ್ಯದ ಅವಧಿಯಲ್ಲಿ ಭಾರತದಲ್ಲಿ ಕಂಡುಹಿಡಿಯಲಾಯಿತು. ಈ ಆಟವು ಸುಮಾರು ಹದಿನೈದು ನೂರು ವರ್ಷಗಳ ಹಿಂದೆಯೇ ಭಾರತದಲ್ಲಿ ಹುಟ್ಟಿಕೊಂಡಿದೆ. ಭಾರತದ ಮಸಾಲೆಗಳು ಜಾಗತಿಕ ವ್ಯಾಪಾರದಲ್ಲಿ ಪ್ರಮುಖ ಪಾತ್ರ ವಹಿಸಿವೆ ಮತ್ತು ಪ್ರಪಂಚದಾದ್ಯಂತ ಪಾಕಪದ್ಧತಿಗಳ ಮೇಲೆ ಗಮನಾರ್ಹವಾಗಿ ಪ್ರಭಾವ ಬೀರಿವೆ. ಕರಿಮೆಣಸು, ಏಲಕ್ಕಿ, ಲವಂಗ, ದಾಲ್ಚಿನ್ನಿ ಮತ್ತು ಅರಿಶಿನದಂತಹ ಮಸಾಲೆಗಳು ಇವತ್ತು ವಿಶ್ವಾದ್ಯಂತ ಹರಡಿದ್ದು ಭಾರತದಿಂದಲೇ. ಶಾಂಪೂ ಎಂಬ ಪದವು ಸಂಸ್ಕೃತದ ಚಂಪು ಪದದಿಂದ ಬಂದಿದೆ. ಇದರರ್ಥ ತಲೆಗೆ ಮಸಾಜ್ ಮಾಡುವುದು ಅಂತ. ಕೂದಲಿನ ಆರೈಕೆಗಾಗಿ ಗಿಡಮೂಲಿಕೆಗಳನ್ನು ಬಳಸುವ ಅಭ್ಯಾಸವು ಭಾರತದಲ್ಲಿಯೇ ಪ್ರಾರಂಭವಾಗಿದ್ದು, ಇಂದು ನೂರಾರು ವಿದೇಶಿ ಕಂಪನಿಗಳು ಈ ಆಧಾರದ ಮೇಲೆಯೇ ಶಾಂಪೂ ತಯಾರಿಸುತ್ತಿವೆ.
fiber optics, U S B ತಂತ್ರಜ್ಞಾನ ಮತ್ತು Takshila ಹಾಗೂ Nalanda ದಂತಹ ವಿಶ್ವದ ಮೊದಲ ವಿಶ್ವವಿದ್ಯಾಲಯಗಳು ಭಾರತವು ವಿಶ್ವಕ್ಕೆ ತಂತ್ರಜ್ಞಾನ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಎಂಥ ಕೊಡುಗೆ ನೀಡಿದೆ ಎಂಬುದನ್ನು ಸಾರುತ್ತವೆ. ಜಗತ್ತನ್ನು ರೂಪಿಸಿದ ಶ್ರೀಮಂತ ಇತಿಹಾಸ ನಮ್ಮದು. ಯಾವತ್ತೂ ಯಾರ ಮೇಲೂ ವಿನಾಕಾರಣ ದಾಳಿ ಮಾಡದ ನಾವು ನಮ್ಮ ಅನೇಕ ಆವಿಷ್ಕಾರಗಳಿಂದ ಜಗತ್ತು ಕಟ್ಟಲು ನೋಡಿದ್ದೇವೇ ಹೊರತು ಒಡೆಯುವ ಗೋಜಿಗೆ ಹೋಗಿಲ್ಲ. ಇಂಥ ನೆಲದಲ್ಲಿ ಹುಟ್ಟಿದ ನಾವೇ ಪುಣ್ಯವಂತರು ಅಲ್ವಾ?
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.